ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡುವಂತಹ ಒಂದು ಗಿಡ ಅಂದರೆ ಅದು ಗಾಂಧಾರಿ ಮೆಣಸು. ಎಲ್ಲರಿಗೂ ಗೊತ್ತಿರುವಂಥದ್ದು, ಹಾಗೆಯೇ ಅನೇಕ ಜನರು ಅದನ್ನೇ ಉಪಯೋಗ ಕೂಡ ಮಾಡ್ತಾರೆ. ಈ ಗಾಂಧಾರಿ ಮೆಣಸಿನಲ್ಲಿ ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ಕೂಡ ನೀವು ಕಾಣ್ಬೋದು. ನೀವು ಹಸಿಮೆಣಸಿನಕಾಯಿ ಬಳಸೋದ್ರಿಂದ ಅದರಲ್ಲಿ ಗ್ಯಾಸ್ ಸಮಸ್ಯೆ ಆಗಿರುವಂಥದ್ದು, ಅಸಿಡಿಟಿ ಆಗುವಂಥದ್ದೆಲ್ಲ ಇರ್ತದೆ. ಆದರೆ ಈ ಗಾಂಧಾರಿ ಮೆಣಸನ್ನು ಬಳಸೋದ್ರಿಂದ ಅದು ಯಾವ ಸಮಸ್ಯೆ ಕೂಡ ನಮಗೆ ಬರೋದಿಲ್ಲ. ಇದು ರುಚಿ ನೋಡಿದರೆ ತುಂಬಾ ಖಾರ ಅಂತ ಅನಿಸಿದರೂ ಕೂಡ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ತುಂಬಾ ಉತ್ತಮ. ಇತ್ತೀಚೆಗಂತೂ ಅನೇಕ ಜನರು ಈ ಗಾಂಧಾರಿ ಮೆಣಸನ್ನೇ ಬಳಸುವಂಥದ್ದನ್ನು ನೀವು ನೋಡಿರ್ಬೋದು. ಇದರಲ್ಲಿ ಬೇರೆ ಬೇರೆ ರೀತಿಯ ಆರೋಗ್ಯ ಪ್ರಯೋಜನಗಳು ಕೂಡ ನಾವು ಕಾಣ್ಬೋದು. ಹಾಗೆ ಇದು ಯಾವ ರೀತಿ ಇದು ಗಿಡ ಮಾಡ್ಕೊಳ್ಳೋದು, ಇದು ನಮ್ಮ ಹಳ್ಳಿ ಕಡೆಯಲ್ಲಿ ತೋಟದಲ್ಲಿ ಯಥೇಚ್ಛವಾಗಿ ಬೆಳೀತಾನೆ ಇರ್ತದೆ. ಅದರ ತನ್ನಷ್ಟಕ್ಕೆ ತಾನೇ ಅದು ಹುಟ್ಟುಕೊಂಡು ಬರುವಂಥದ್ದು. ಇನ್ನು ನೀವು ಗಿಡ ಮಾಡಬೇಕು ಅದನ್ನು, ಅಥವಾ ನೀವು ಟ್ಯಾರೆಸ್ ಗಾರ್ಡನಲ್ಲಿ ನೀವು ಪಾಟ್ಗಳಲ್ಲಿ ಬೆಳೆಸ್ತೀರ ಅಂತಾದರೆ ಇದರ ಹಣ್ಣಾಗಿರುವಂತಹ ಮೆಣಸನ್ನು ತೆಗೆದುಕೊಂಡು, ಇದರಲ್ಲಿ ಹಣ್ಣಾಗಿರುವಂತಹ ಮೆಣಸು ಬರ್ತದೆ ನೋಡಿ, ಈ ಹಣ್ಣಾಗಿರುವಂತಹ ಮೆಣಸನ್ನು ತಗೊಂಡು ಅದನ್ನು ಬೀಜವನ್ನು ಹಾಕುವಂಥದ್ದು. ತುಂಬ ಬೀಜ ಹಾಕಿದರೆ 1-2 ಗಿಡ ಬರ್ತದೆ, ತುಂಬ ಬೀಜ ಅದರಲ್ಲಿ ಬರೋದಿಲ್ಲ. ತುಂಬ ಬೀಜ ಬರ್ತದೆ, ಆದರೆ ಗಿಡ ತುಂಬ ಬರೋದಿಲ್ಲ ಅದರಲ್ಲಿ. ಹಾಗೆಯೇ ಇದರ ಬುಡದಲ್ಲೆಲ್ಲ ನೀವು ನೋಡ್ಬೋದು. ನೀವು ಹಳ್ಳಿ ಕಡೆ ಬಂದರೆ ಅಥವಾ ತೋಟದ ಸೈಡಿಗೆ ಹೋದಾಗ ನೀವು ನೋಡ್ಕೊಳ್ಳಿ, ಗಾಂಧಾರಿ ಗಿಡದ ಹತ್ರ, ಗಾಂಧಾರಿ ಗಿಡ ಇವಾಗಲೇ ಇರುವಂತಹ ಗಿಡದ ಅಡಿಯಲ್ಲಿ ನೀವು ನೋಡಿದರೆ ಅಥವಾ ಅದರ ಬುಡದಲ್ಲಿ ನೋಡಿದರೆ ನಿಮಗೆ ಕೆಲವು ಗಿಡಗಳು ಬಂದಿರ್ತದೆ. ಆ ಗಿಡವನ್ನು ತಗೊಂಡೋಗಿ ನೀವು ನಿಮ್ಮ ಪಾಟ್ಗಳಲ್ಲಿ ಹಾಕಿದರೆ ಒಂದು ವರ್ಷಗಳ ಕಾಲ ನಿಮಗೆ ಅದು ಕಾಯಿಯನ್ನು ಕೊಡ್ತಾನೆ ಇರ್ತದೆ. ಹಸಿಮೆಣಸಿನಕಾಯಿ, ಗಾಂಧಾರಿ ಮೆಣಸನ್ನು ನಿಮಗೆ ಕೊಡ್ತಾನೆ ಇರ್ತದೆ. ಈ ಹಸಿಮೆಣಸಿನಕಾಯಿಯನ್ನು ಉಪಯೋಗಿಸೋದ್ರಿಂದ ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದಲ್ವ, ಆದರೆ ಇದರಲ್ಲಿ ಯಾವುದೇ ರೀತಿಯ ಆ ರೀತಿಯ ಸಮಸ್ಯೆ ಬರೋದಿಲ್ಲ. ಗ್ಯಾಸ್ಟ್ರಿಕ್ ಆಗಲಿ, ಹಾಗೆ ಹುಳಿ ತೆಗು ಬರುವಂಥದ್ದು ಆಗಿರ್ಬೋದು, ಅದೆಲ್ಲ ಕೂಡ ಈ ಗಾಂಧಾರಿ ಮೆಣಸಿಂದ ನೀವು ಮುಕ್ತಿ ಪಡಿಬೋದು. ಇದರಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಕೂಡ ಆಗೋದಿಲ್ಲ. ಖಾರ ತುಂಬಾ ಖಾರ ಇರೋದ್ರಿಂದ ನೀವು ಸ್ವಲ್ಪ ಬಳಸಬೇಕು. ನೀವು ಹಸಿಮೆಣಸಿನ್ಕಾಯಿ 2-3 ಅಂತ ಹಾಕ್ತಾ ಇದ್ದೀರಿ ಅಂತ ಇದನ್ನು ಒಂದು ಬಳಸಿದರೆ ಸಾಕಾಗ್ತದೆ. ಹಾಗೆ ಚಟ್ನಿ ಕೂಡ ಇದನ್ನು ಮಾಡೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಕೂಡ ಒಳ್ಳೆಯದು ಅಂತ ಅನೇಕ ಜನರ ಅಭಿಪ್ರಾಯ. ಬನ್ನಿ, ನಾನು ನಿಮಗೆ ಗಿಡ ತೋರಿಸ್ತೇನೆ, ಅದರ ಮೆಣಸಿನಕಾಯಿ ಕೂಡ ತೋರಿಸ್ತೇನೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಗಿಡವೇ ನಮ್ಮ ಗಾಂಧಾರಿ ಮೆಣಸು. ಹಾಗೆ ಕೆಲವು ಕಡೆ ಸೂಜಿ ಮೆಣಸು, ಗಿಳಿ ಮೆಣಸು ಎನ್ನೆಲ್ಲ ತುಂಬ ಹೆಸರಿಂದ ಕರೀತಾರೆ ಇದಕ್ಕೆ. ನೋಡಿ, ಇದರ ಹಣ್ಣು ಗಾಂಧಾರಿ ಮೆಣಸು ಈ ರೀತಿಯಾಗಿರುವಂಥದ್ದು. ತುಂಬಾ ಪುಟ್ಟ ಪುಟ್ಟಾಗಿರುವಂತಹ ಒಂದು ಮೆಣಸಿನಕಾಯಿ ಅಂತ ಹೇಳ್ಬೋದು. ಆದರೆ ಗಿಡ ತುಂಬ ಆಗ್ತದೆ ನೋಡಿ. ಹಾಗೆ ವರ್ಷ ಇಡೀ ಇದು ಮೆಣಸನ್ನು ಕೊಡ್ತಾನೆ ಇರ್ತದೆ. ಇದರಲ್ಲಿ ನೀವು ನೋಡಿ, ಇಲ್ಲೊಂದು ಮತ್ತೊಂದು ಗಿಡ ಇದೆ ನಮ್ಮದು. ಮತ್ತೊಂದು ಗಿಡದಲ್ಲಿ ಎಲ್ಲ ಹಣ್ಣಾಗಿದೆ ನೋಡಿ, ಮೆಣಸೆಲ್ಲ ಹಣ್ಣಾಗಿದೆ. ಇದನ್ನು ಇವಾಗ ನಾವು ಬೇಕಾದರೆ ಉಪಯೋಗಿಸ್ಬೋದು, ಇಲ್ಲದ್ರೆ ಹೀಗೇನೆ ಬಿಟ್ಟರೆ ಅದು ಅಲ್ಲೆಲ್ಲ ಆಮೇಲೆ ಗಿಡ ಆಗ್ತದೆ. ನೋಡಿ, ಇದು ಈ ರೀತಿ, ಇದು ನಾವು ನಟ್ಟಿರುವಂತಹ ಗಿಡ ಅಲ್ಲ, ಇದು ಅದರಲ್ಲಿ ಹುಟ್ಟಿರುವಂತಹ ಗಿಡ. ಅದರ ಅಕ್ಕಪಕ್ಕದಲ್ಲಿ ಗಿಡ ಹುಟ್ಟಿರ್ತದೆ, ಅದನ್ನು ಹಾಗೆ ಬಿಡುವಂಥದ್ದು. ಅದನ್ನು ತೆಗಿಬಾರ್ದು. ತೆಗಿಬಾರ್ದಾಗ ಏನಾಗ್ತದೆ ಅಂದರೆ ಗಿಡ ಚೆನ್ನಾಗಿ ಅಲ್ಲೇ ಬಂದು ನಮಗೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಆಗ್ತದೆ ನೋಡಿ. ಈ ಹಸಿಮೆಣಸಿನ್ಕಾಯಿಯನ್ನು ನಾವು ಕಾಯಿರಬೇಕಾದ್ರೆ ನಾವು ಅದನ್ನು ಕೊಯ್ದುಕೊಂಡು ಆಮೇಲೆ ಅದನ್ನು ಶೇಖರಣೆ ಮಾಡಿ ಇಡಬೇಕು. ಯಾವ ರೀತಿ ಶೇಖರಣೆ ಮಾಡೋದು? ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಟರೆ ಸಾಧಾರಣ 4 ದಿವಸಗಳ ಕಾಲ, ಅಂದರೆ 4ರಿಂದ 5 ದಿವಸಗಳ ಕಾಲ ಏನೂ ಆಗೋದಿಲ್ಲ. ಇನ್ನೂ ಹೆಚ್ಚು ದಿವಸ ನಿಮಗೆ ಅದು ಇಡಬೇಕು ಅಂತಾದರೆ ಈ ರೀತಿಯಾಗಿ ಎಲ್ಲವನ್ನು ಕೊಯ್ದು ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ತುಂಬಿಸಿ ಅದನ್ನು ಫ್ರಿಜ್ಜಿನಲ್ಲಿ ಇಡಬೇಕು. ಫ್ರಿಜ್ಜಿನಲ್ಲಿಟ್ಟರೆ ಸಾಧಾರಣ 1 ತಿಂಗಳ ಕಾಲ ನಿಮಗೆ ಅದು ಯಾವ ರೀತಿಯ ಬದಲಾವಣೆ ಕೂಡ ಆಗೋದಿಲ್ಲ, ಬೇಕಾದಾಗ ನಿಮಗೆ ಬಳಸ್ಬೋದು. ನಾವಿಲ್ಲಿ ಚಟ್ನಿಗೆ ಇದೇ ಮೆಣಸಿನಕಾಯಿಯನ್ನು ಬಳಸ್ತೇವೆ, ಗಾಂಧಾರಿ ಮೆಣಸು. ಕೊಯ್ಯದೆ ಹಾಗೆ ಬಿಟ್ಟರೆ ಆವಾಗ ಈ ಮೆಣಸಿನ್ಕಾಯೆಲ್ಲ ಹಣ್ಣಾಗ್ತದೆ. ನಿಮಗೆ ಬೇಕಾದಷ್ಟು ಕೊಯ್ದುಕೊಂಡು ಉಳಿದನ್ನು ಹಾಗೆ ಇಟ್ಟರೆ ನಂತರ ಇದು ಅಲ್ಲಿ ಹಣ್ಣಾಗ್ತದೆ. ಆಮೇಲೆ ಹಣ್ಣಾದಂಥ ಮೆಣಸಿನ್ಕಾಯಿಯನ್ನು ಕೊಯ್ದು ಕೂಡ ನೀವು ಒಣಗಿಸಿಕೊಂಡು ಇಟ್ಕೊಳ್ಬೋದು. ಹಾಗೆ ಇದರಲ್ಲಿ ಸಂಡಿಗೆ ಕೂಡ ಮಾಡ್ತಾರೆ ತುಂಬ ಜನರು. ಈ ಹಸಿಮೆಣಸಿನ್ಕಾಯಿಯಲ್ಲಿ, ಗಾಂಧಾರಿ ಮೆಣಸಲ್ಲಿ ನೀವು ಹಸಿಮೆಣಸಿನ್ಕಾಯಿಯಲ್ಲಿ ಯಾವ ರೀತಿ ಸಂಡಿಗೆಯನ್ನು ಮಾಡ್ಕೊಳ್ತೀರಾ ಅದೇ ರೀತಿಯಲ್ಲಿ ಗಾಂಧಾರಿ ಮೆಣಸಿಂದಲೂ ಕೂಡ ಸಂಡಿಗೆಯನ್ನು ಮಾಡ್ಕೊಳ್ತಾರೆ. ಬಾಳುಕ ಮಾಡೋದು ಅಂತ ಹೇಳೋದು ಕೇಳಿರ್ಬೋದು ನೀವು, ಅದನ್ನು ಕೂಡ ಈ ಗಾಂಧಾರಿ ಮೆಣಸಲ್ಲಿ ಮಾಡ್ತಾರೆ. ಹಾಗೆ ಇದು ಈ ಗಾಂಧಾರಿ ಮೆಣಸನ್ನು ಆ ರೀತಿಯಾಗಿ ಇಟ್ಟರೆ ಆಮೇಲೆ ಎಣ್ಣೆಯಲ್ಲಿ ಹುರಿದು ತಿನ್ನಲಿಕ್ಕೆ ಊಟದ ಜೊತೆಗೆ ತುಂಬಾ ರುಚಿಕರವಾಗಿರ್ತದೆ. ಆಮೇಲೆ ಈ ಹಸಿಮೆಣಸಿನ್ಕಾಯಿಯನ್ನು ಉದ್ದು ಹಾಕಿ, ಉದ್ದಿನ ಬೇಳೆ ಹಾಕಿ ಕಡಿದು ಆ ರೀತಿಯ ಕೂಡ ಸಂಡಿಗೆಯನ್ನು ಮಾಡೋದನ್ನು ನೀವು ಕೇಳಿರ್ಬೋದು. ಇದರ ಆರೋಗ್ಯ ಪ್ರಯೋಜನವನ್ನು ಕೇಳಿದರೆ ನೀವು ಎಲ್ಲಿಂದಾದರೂ ಕೂಡ ಇದನ್ನು ಹುಡುಕಿ ತಗೊಂಡು ಬರ್ತೀರ. ಅಷ್ಟೊಂದು ಒಳ್ಳೆಯ ಆರೋಗ್ಯ ಪ್ರಯೋಜನ ಈ ಗಾಂಧಾರಿ ಮೆಣಸಿನಲ್ಲಿದೆ. ಅಷ್ಟೇ ಅಲ್ಲದೆ ಈ ಗಾಂಧಾರಿ ಮೆಣಸನ್ನು ಬೆಳೆಸಲಿಕ್ಕೆ ಕೂಡ ಸುಲಭ, ಕಷ್ಟ ಎಂತ ಇಲ್ಲ ಇದರಲ್ಲಿ. ತುಂಬ ಸುಲಭವಾಗಿ ಬೆಳೆಸಿಕೊಳ್ಬಹುದಾದಂಥ ಒಂದು ಮೆಣಸಿನಕಾಯಿ. ಹಸಿಮೆಣಸಿನಕಾಯಿ ಗಿಡ ಇದ್ದರೂ ಕೂಡ ಒಂದು ಸ್ವಲ್ಪ ದಿವಸಕ್ಕೆ ಅದು ಗಿಡ ಸತ್ತೋಗ್ತದೆ. ಆದರೆ ಈ ಗಾಂಧಾರಿ ಮೆಣಸು, ಚೂರಿ ಮೆಣಸಿನ ಗಿಡ ಹಾಗಲ್ಲ. ಇದು ಒಂದು ವರ್ಷ 2 ವರ್ಷ ಕೂಡ ಹಾಗೇ ಗಿಡ ಇರ್ತದೆ. ಮತ್ತು ವರ್ಷ ಪೂರ್ತಿ ಈ ಮೆಣಸನ್ನು ಕೊಡ್ತಾನೇ ಇರ್ತದೆ. ಹಾಗೆಯೇ ಒಂದೆರಡು ಮೆಣಸು ಕೊಡುವಂಥದ್ದಲ್ಲ, ಇದು ಗಿಡ ಪೂರ್ತಿ ಫುಲ್ಲು ನೋಡಿ ಇಲ್ಲೆಲ್ಲ ಎಷ್ಟಿದೆ ಅಂದರೆ ಒಂದು ಇದರಲ್ಲಿ ಒಂದು ಲೆಕ್ಕ ಹಾಕಿದರೆ ಸಾಧಾರಣ 100 ಮೆಣಸಿನಕಾಯಿ ಎಷ್ಟು ಕೊಟ್ಟಿರ್ಬೋದು. ಇದೀಗ 100 ಮೆಣಸಿನಕಾಯಿ ಇರ್ಬೋದು ಇದರಲ್ಲಿ, ಅಷ್ಟೊಂದು ಮೆಣಸಿನಕಾಯಿ ಸಿಗ್ತದೆ. ಈ ಮೆಣಸು ಇದ್ದರೆ ನಾವು ಹಸಿಮೆಣಸಿನಕಾಯಿಯನ್ನು ಅಂಗಡಿಯಿಂದ ತರಬೇಕಂತಲೇ ಇಲ್ಲ. ಹಾಗೂ ಒಂದು ವೇಳೆ ನಿಮಗೆ ಬೇಕು ಅಂತಾದರೆ ನೀವೇ ಮನೆಯಲ್ಲಿ ಬೆಳೆಸ್ಕೊಳ್ಬೋದು. ಅದನ್ನು ಕೂಡ ಒಂದೆರಡು ಬೆಳೆಸ್ಕೊಂಡ್ರೆ ನಮ್ಮ ಮನೆ ಖರ್ಚಿಗೆ ಸಾಕಾಗ್ತದೆ. ನೀವು ಗಾರ್ಡನಲ್ಲಿ, ಇದು ಟ್ಯಾರೆಸ್ ಗಾರ್ಡನಲ್ಲಿ ಮೆಣಸಿನ್ಕಾಯಿ ಮಾಡ್ತಾ ಇದ್ದೀರ ಅಂತಾರೆ, ಆರಾಮ್ಸದಲ್ಲಿ ಇದರಲ್ಲಿ ಬೆಳೆಸ್ಕೊಳ್ಬೋದು. ಟ್ಯಾರೆಸಲ್ಲಿ ನೀವು ಗ್ರೋ ಬ್ಯಾಗ್ಗಳನ್ನು ಹಾಕಿ ಅಥವಾ ಪಾಟ್ಗಳಿದ್ದರೆ ಪಾಟಲ್ಲಿ ಹಾಕಿ ಇದನ್ನು ಬೆಳೆಸ್ಕೊಳ್ಬೋದು. ಬೀಜ ಹಾಕಿ ಮಾಡೋದಕ್ಕಿಂತಲೂ ನೀವು ಎಲ್ಲಿಗಾದರೂ ಹೋಗಿದ್ದರೆ ಅಥವಾ ಹಳ್ಳಿ ಕಡೆಗೆ ಹೋಗಿದ್ದರೆ ಸೂಜಿ ಮೆಣಸು, ಗಾಂಧಾರಿ ಮೆಣಸಿನ ಗಿಡ ಇದೆಯಾ ಅಂತ ಕೇಳ್ಕೊಳ್ಳಿ. ಅಥವಾ ಅದರ ಗಿಡದ ಸುತ್ತಮುತ್ತ ನೋಡಿ, ಅದರಲ್ಲಿ ಗಿಡದ ಅದರ ಅಡಿಯಲ್ಲಿಯೇ ಕೆಲವೊಮ್ಮೆ ಗಿಡ ಇರ್ತದೆ, ಚಿಕ್ಕ ಗಿಡ. ಆ ಚಿಕ್ಕ ಗಿಡವನ್ನು ತಂದು ನಿಮ್ಮ ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಹಾಕ್ಕೊಳ್ಳಿ, ಆಗ ಚೆನ್ನಾಗಿ ಗಿಡ ಬರ್ತದೆ.
ಗಾಂಧಾರಿ ಮೆಣಸನ್ನು ಜೀರಿಗೆ ಮೆಣಸು, ಕಾಡು ಮೆಣಸು, ಇನ್ನು ಹಕ್ಕಿಯ ಕಣ್ಣು ಈ ರೀತಿಯಾಗಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಅಷ್ಟೇ ಅಲ್ಲದೆ ಇದಕ್ಕೆ ತುಂಬ ಬೇಡಿಕೆ ಕೂಡ ಇದೆ. ಆಮೇಲೆ ಕಾಡುಗಳಲ್ಲಿ, ತೋಟಗಳಲ್ಲಿ ತನ್ನಷ್ಟಕ್ಕೆ ತಾನೇ ಹುಟ್ಟಿ ಯಾವುದೇ ಆರೈಕೆ ಕೂಡ ಇಲ್ಲದೆ ಬೆಳೆಯುವಂಥ ಒಂದು ಗಿಡ ಅಂದರೆ ಈ ಗಾಂಧಾರಿ ಮೆಣಸಿನ ಗಿಡ.
ಹಾಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇದು ಗ್ಯಾಸ್ ಸಮಸ್ಯೆ ಆಗೋದು, ಅಸಿಡಿಟಿ ಆಗುವಂಥದ್ದು, ಯಾವ ರೀತಿಯ ತೊಂದರೆ ಕೂಡ ಇದರಲ್ಲಿ ಆಗುವುದೇ ಇಲ್ಲ. ನೀವೊಮ್ಮೆ ಬಳಸಿ ನೋಡಿ, ಆವಾಗ ನಿಮಗೆ ಅದರ ಅನುಭವ ಆಗ್ತದೆ.
ಅಂದರೆ ಇದಕ್ಕೆ ಈಗ ಇತ್ತೀಚೆಗೆ ಅಂತೂ ಇದಕ್ಕೆ ತುಂಬ ಬೇಡಿಕೆ ಇದೆ.
ಯಾವಾಗ ನೀವು ಹಸಿಮೆಣಸಿನಕಾಯಿ ಬಳಸ್ತೀರೋ ಆವಾಗ ನಿಮಗೆ ಎದೆಯುರಿ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು ಅದೆಲ್ಲ ಕಾಣ್ಬೋದು, ಗೊತ್ತಾಗ್ತದೆ ನಿಮಗೆ ಅನುಭವ.
ಕಾಡುಗಳಲ್ಲಿ, ತೋಟಗಳಲ್ಲಿ ಎಲ್ಲ ಬೆಳೀತಾ ಇದ್ದಾರೆ. ಹಾಗೆಯೇ ಇದರ ಈಗ ಮಾರಾಟ ಕೂಡ ಆಗ್ತಾ ಇದೆ. ಇದರಲ್ಲಿ ಅದ್ಭುತ ಆರೋಗ್ಯಕರ ಗುಣವನ್ನು ತಿಳಿದ ಮೇಲೆ ಜನರಂತೂ ತುಂಬಾ ಹೆಚ್ಚಾಗಿ ಇದನ್ನು ಬಳಸ್ತಾ ಇದ್ದಾರೆ.
ಹಾಗೆ ಇದನ್ನು ಉಪಯೋಗಿಸ್ತಾ ಇದ್ದರೆ ಅದು ಯಾವ ರೀತಿಯ ಒಂದು ಸಮಸ್ಯೆ ಕೂಡ ಬರುವುದೇ ಇಲ್ಲ, ಆ ಸಮಸ್ಯೆ ಇರುವುದೇ ಇಲ್ಲ.
ಗಾಂಧಾರಿ ಮೆಣಸಿನಲ್ಲಿ ಮಾಡುವಂತಹ ಪದಾರ್ಥದ ಸ್ವಾದ ಇತರ ಮೆಣಸು ಹಾಕಿ ಮಾಡುವುದಕ್ಕಿಂತಲೂ ಸ್ವಲ್ಪ ಭಿನ್ನವಾಗಿದೆ ಅಂತಲೇ ಹೇಳ್ಬೋದು.
ನೀವು ಒಮ್ಮೆ ಮಾಡಿಕೊಂಡು ನೋಡಿ, ಆವಾಗ ನಿಮಗೆ ಅದರ ಅನುಭವ ಆಗ್ತದೆ.
ಗಾಂಧಾರಿ ಮೆಣಸಿನಲ್ಲಿರುವಂತಹ ಔಷಧಿಯ ಗುಣ ಅಂದರೆ ಇದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಹಾಗೆಯೇ ಹಲ್ಲುಗಳ ವಸಡುಗಳನ್ನು ಬಲಪಡಿಸ್ತದೆ. ಹಲ್ಲು ನೋವಿನ ನಿವಾರಣೆ ಕೂಡ ಮನೆಮದ್ದಾಗಿ ಬಳಸ್ತಾರೆ. ಗಾಂಧಾರಿ ಮೆಣಸು ತಿನ್ನೋದ್ರಿಂದ ಈ ಸಂಧಿವಾತ, ಸ್ನಾಯು ಸೆಳೆತ ಸಮಸ್ಯೆ ಎಲ್ಲ ಕಡಿಮೆ ಆಗ್ತಾನೆ ಹೋಗ್ತದೆ. ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡ್ತದೆ. ಹಾಗೆಯೇ ರೋಗಾಣುಗಳ ವಿರುದ್ಧ ಹೋರಾಡ್ತದೆ. ಕೈಕಾಲುಗಳಲ್ಲಿ ಊತ, ಗುಳ್ಳೆಗಳು ಸಮಸ್ಯೆ ಕಾಣಿಸಿಕೊಂಡರೆ ಗಾಂಧಾರಿ ಮೆಣಸನ್ನು ಮನೆಮದ್ದಾಗಿ ಬಳಸ್ತಾರೆ ಅಂತ ತುಂಬ ಜನ ಹೇಳ್ತಾರೆ. ಇದು ಗಾಂಧಾರಿ ಮೆಣಸು ಹೃದಯದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಂತೆ. ಬೊಜ್ಜು ಬರುವುದನ್ನು ತಡೆಗಟ್ಟುವಲ್ಲಿ ಕೂಡ ಗಾಂಧಾರಿ ಮೆಣಸು ತುಂಬ ಸಹಕಾರಿಯಾಗಿದೆ. ಈ ರೀತಿಯಾಗಿ ಇದರಲ್ಲಿ ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ಕಾಣ್ಬೋದಾಗಿದೆ.
ಹಳ್ಳಿ ಭಾಗದಲ್ಲಿ ಹೆಚ್ಚಾಗಿ ಬಳಸುತ್ತಿದ್ದ ಈ ಮೆಣಸನ್ನು ಈ ಹಿಂದೆ ಮಾರಾಟ ಮಾಡುತ್ತಿರಲಿಲ್ಲ. ಆದರೆ ಇದರಲ್ಲಿರುವಂತಹ ಒಂದು ಅದ್ಭುತ ಔಷಧೀಯ ಗುಣಗಳನ್ನು ತಿಳಿದ ಮೇಲೆ ಜನರು ಇದನ್ನು ಅಡುಗೆಗೆ ಹೆಚ್ಚಾಗಿ ಬಳಸುತ್ತಿದ್ದು ವಾಣಿಜ್ಯ ಮೌಲ್ಯ ಕೂಡ ಹೆಚ್ಚಾಗಿದೆ. ಮಾರುಕಟ್ಟೆಯಲ್ಲಿ ನೋಡಿದರೆ 100 ಗ್ರಾಂ ಗಾಂಧಾರಿ ಮೆಣಸಿಗೆ ಸಾಧಾರಣ 350 ರೂಪಾಯಿಯಿಂದ 700 ರೂಪಾಯಿ ಕೂಡ ದರ ಇರ್ತದೆ. ಹೆಚ್ಚಾಗಿ ಗಾಂಧಾರಿ ಮೆಣಸಿನ ಗಿಡಗಳನ್ನು ನೆಟ್ಟು ಬೆಳೆಸುವುದಿಲ್ಲ. ಇದರ ಕೆಂಪು ಬಣ್ಣದ ಹಣ್ಣಿಗೆ ಆಕರ್ಷಿತವಾದಂತಹ ಬರುವಂತಹ ಹಕ್ಕಿಗಳು ತಾವು ಹಣ್ಣು ತಿಂದ ನಂತರ ಬೇರೆ ಬೇರೆ ಸ್ಥಳಗಳಲ್ಲಿ ಹಾಕಿದ ಹಿಕ್ಕೆಯಲ್ಲಿ ಬೀಜಗಳಿಂದ ಸಸಿಗಳು ಹುಟ್ಟುತ್ತದೆ. ನಂತರ ಅದರ ಪಾಡಿಗೆ ಬೆಳೆದು ಸಮೃದ್ಧವಾಗಿ ಕಾಯಿ ಕೂಡ ಬಿಡ್ತದೆ. ಇದು ರುಚಿಯಲ್ಲಿ ಎಷ್ಟೇ ಖಾರವಿದ್ದರೂ ಕೂಡ ದೇಹಕ್ಕೆ ಬಹಳ ತಂಪು. ಅಂದರೆ ತುಂಬನೇ ಖಾರ ಇದೆ, ಇದು ದೇಹಕ್ಕೆ ತುಂಬ ಉಷ್ಣ ಆದೀತು, ಖಾರ ಆದೀತು ಅಂತ ಇಲ್ಲ. ಇದು ಬಾಯಿಗೆ ಎಷ್ಟು ಖಾರ ಇದೆ ಅಷ್ಟೇ ದೇಹಕ್ಕೆ ಕೂಡ ತಂಪು. ಇದು ಜೀರ್ಣಕ್ರಿಯೆಯನ್ನು ತುಂಬ ವೃದ್ಧಿಸ್ತದೆ. ಈ ಗಾಂಧಾರಿ ಮೆಣಸಿನಿಂದ ಮಾಡುವಂಥ ಚಟ್ನಿಯನ್ನು ನೀವು ದಿನಾ ಬಳಸ್ತಾ ಇದ್ದರೆ ನಿಮ್ಮ ಜೀರ್ಣಶಕ್ತಿ ಕೂಡ, ಜೀರ್ಣಕ್ರಿಯೆ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಆಮೇಲೆ ಹಲ್ಲುಗಳ ಒಸಡುಗಳು ಕೂಡ ಬಲಗೊಳ್ತದೆ. ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳನ್ನು ಇದರಲ್ಲಿ ಕಾಣ್ಬೋದು. ನೋಡಿ, ಇಷ್ಟೊಂದು ಮೆಣಸು ಸಿಕ್ಕಿತು. ಇನ್ನೂ ಇದರಲ್ಲಿ ತುಂಬಾ ಮೆಣಸಿದೆ. ಇದನ್ನೆಲ್ಲ ಕೊಯ್ದು ನಾನು ಶೇಖರಣೆ ಮಾಡಬೇಕು. ಹಾಗೆಯೇ ಅದಾದಮೇಲೆ ಒಂದು ತಿಂಗಳಾಗುವಷ್ಟರಲ್ಲಿ ಪುನಃ ನಮಗೆ ಇಷ್ಟೇ ಮೆಣಸು ಪುನಃ ಸಿಗ್ತದೆ. ಯಾವಾಗಲೂ ವರ್ಷ ಪೂರ್ತಿ ಮೆಣಸನ್ನು ಕೊಡ್ತಾನೆ ಇರುವಂತಹ ಒಂದು ಮೆಣಸು ಅಂದರೆ ಗಾಂಧಾರಿ ಮೆಣಸು ಅಥವಾ ಜೀರಿಗೆ ಮೆಣಸು ಅಥವಾ ಕಾಡು ಮೆಣಸು, ಹೀಗೆ ತುಂಬ ಹೆಸರಿಂದ ಇದಕ್ಕೆ ಕರೀತಾರೆ. ನಮ್ಮ ಹಳ್ಳಿಗಳಲ್ಲಿ ನಾವೆಲ್ಲ ಇದಕ್ಕೆ ಗಾಂಧಾರಿ ಮೆಣಸು ಅಂತ ಹೇಳ್ತೇವೆ. ಇದೊಂದು ಸ್ವಲ್ಪ ದೊಡ್ಡ ಗಾಂಧಾರಿ ಮೆಣಸು. ಇನ್ನು ಚಿಕ್ಕ ಚಿಕ್ಕ ಗಾಂಧಾರಿ ಮೆಣಸು ತೋಟದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ತುಂಬಾ ಹುಟ್ಟುತ್ತಾ ಅದು ಇರ್ತದೆ. ಕಳೆ ತೆಗಿಬೇಕಾದ್ರೆ ಮಾತ್ರ ಅದು ಒಮ್ಮೆ ಹೋಗ್ತದೆ ಗಿಡ, ಆಮೇಲೆ ಪುನಃ ಬರ್ತಾನೆ ಇರ್ತದೆ. ನಾವಂತೂ ಇದನ್ನು ಯಾವಾಗಲೂ ಬಳಸ್ಕೊಳ್ತಾ ಇರ್ತೇವೆ. ರುಚಿಯಲ್ಲಿ ಕೂಡ ಚಟ್ನಿ ಕೂಡ ತುಂಬಾ ರುಚಿಯಾಗ್ತದೆ. ಹಾಗೆ ಹಸಿಮೆಣಸಿನಕಾಯಿಂದ ಮಾಡುವಂಥ ಚಟ್ನಿ ಹಾಗೆ ಗಾಂಧಾರಿ ಮೆಣಸಿಂದ ಮಾಡುವಂಥ ಚಟ್ನಿಯ ನೀವು ಅದರ ರುಚಿಯನ್ನು ನೋಡಿ ಆವಾಗ ನಿಮಗೆ ಅನ್ನಿಸ್ತದೆ ಯಾವುದು ರುಚಿ ಜಾಸ್ತಿ ಇದೆ ಅಂತ. ಈ ಗಾಂಧಾರಿ ಮೆಣಸಿಂದ ಮಾಡುವಂತಹ ಚಟ್ನಿಯೇ ತುಂಬಾ ರುಚಿಕರವಾಗಿರುವಂಥದ್ದು. ಹಾಗೆಯೇ ಕಾಯಿ ಹುಳಿಯನ್ನು ಮಾಡ್ತೇವೆ ಅಲ್ಲ, ಮೇಲಾರ ಮಾಡುವಂಥದ್ದು, ಕಾಯಿ ಹುಳಿ ಮಾಡುವಂಥದ್ದು, ಅದಕ್ಕೂ ಕೂಡ ನಾವು ಗಾಂಧಾರಿ ಮೆಣಸನ್ನು ಹಾಕಿದರೆ ಅದು ಕೂಡ ರುಚಿ ತುಂಬ ಚೆನ್ನಾಗಿರ್ತದೆ.
ನೀವು ಕೂಡ ನಿಮ್ಮ ಮನೆಗಳಲ್ಲಿ ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಅಥವಾ ನೆಲದಲ್ಲಿ ಒಮ್ಮೆ ಈ ಗಾಂಧಾರಿ ಮೆಣಸಿನ ಗಿಡವನ್ನು ಎಲ್ಲಿಂದಾದರೂ ತಂದುಕೊಳ್ಳಿ ಅಥವಾ ಅದರ ಬೀಜದಿಂದ ಗಿಡವನ್ನು ಮಾಡಿಕೊಳ್ಳಿ. ಇದನ್ನು ಬೆಳೆಸಿ ನೋಡಿ, ನಿಮಗೂ ಕೂಡ ಅದರ ಅನುಭವ ಆಗ್ತದೆ, ಅದರ ರುಚಿಯು ಕೂಡ ನಿಮಗೆ ತಿಳಿತದೆ, ಹಾಗೆ ಅದರಿಂದ ಆಗುವಂಥ ಆರೋಗ್ಯ ಪ್ರಯೋಜನಗಳು ಕೂಡ ನಿಮಗೆ ಸಿಗ್ತದೆ. ಹಳ್ಳಿ ಕಡೆಗೆ ಹೋದಾಗ ನೀವು ಅದನ್ನು ಗಿಡವನ್ನೇ ತಂದು ನೀವು ಬೆಳೆಸ್ಕೊಳ್ಬೋದು. ಸುಲಭವಾಗಿ ಬೆಳೆಯುವಂತಹ ಒಂದು ಗಿಡ ಆಗಿದೆ. ಹಾಗೆ ತುಂಬಾ ಮೆಣಸಿನಕಾಯಿಯನ್ನು ಕೂಡ ಅದು ನಮಗೆ ಕೊಡ್ತದೆ. ಮಳೆಗಾಲದ ಟೈಮಲ್ಲಿ ನೀವು ತೋಟದ ಕಡೆಗೆ ಹೋದರೆ ನಿಮಗೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಿಡಗಳು ಕಾಣಲಿಕ್ಕೆ ಸಿಗ್ತದೆ. ಇನ್ನೀಗ ಮಳೆಗಾಲ ಟೈಮಲ್ಲಿ ಹೋಗಿ ನೋಡಿ, ಆಗ ನಿಮಗೆ ಗಿಡ ಸಿಕ್ಕಿದರೆ ಆ ಗಿಡವನ್ನು ತಂದು ಪಾಟ್ಗಳಲ್ಲಿ ಹಾಕಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಹಾಕ್ಬೋದು. ಒಂದು ಪಾಟಲ್ಲಿ ಎರಡು ಗಿಡವನ್ನು ನಟ್ಟುಕೊಳ್ಬೋದು. ನೆಲದಲ್ಲಾದರೂ ಕೂಡ ನೀವು ಹಾಗೆ ಮಾಡ್ಕೊಳ್ಬೋದು, ದೊಡ್ಡದಾಗಿ ಗಿಡ ಬರ್ತದೆ. ಹಣ್ಣಾದ ಮೆಣಸನ್ನು ಕೂಡ ಉಪಯೋಗ ಮಾಡಲಿಕ್ಕಾಗ್ತದೆ. ಕಾಯಿ ಮೆಣಸು ಚಟ್ನಿಗೆಲ್ಲ ಕಾಯಿ ಮೆಣಸು ಆದರೆ ಕೆಂಪು ಮೆಣಸನ್ನು ಕೂಡ ನಾವು ಒಣಗಿಸಿ ಅದನ್ನು ಹುರಿದುಕೊಂಡು ಚಟ್ನಿಯನ್ನು ಆ ರೀತಿ ಕೂಡ ಮಾಡಲಿಕ್ಕೆ ಆಗ್ತದೆ. ಎಲ್ಲ ಕೂಡ ಇದನ್ನು ಉಪಯೋಗಿಸ್ಬೋದು. ಕಾಯಿ ಮೆಣಸು ಕೂಡ ಬಳಸ್ಬೋದು. ಧನ್ಯವಾದಗಳು ಸ್ನೇಹಿತರೆ.